ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಈಗ ಶನಿವಾರ ಸಂಜೆ ಹೊರಗಡೆ ಹೋಗಿ ಮಸಾಲೆ ಪುರಿ ತಿನ್ಕೊಂಬರೋಣ ಅಂತಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಇವಾಗ ಒಂದು ಆರೂವರೆ ಹಂಗಾಗಿತ್ತು. ಇವಾಗ ಬಂದು ಮಸಾಲೆ ಪುರಿಯನ್ನು ತಿನ್ಕೊಂಡು ಇವಾಗ ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ಇವತ್ತಂತೂ ಮನೆ ಕೆಲಸಗಳು ನಾನು ಇಷ್ಟು ಕಂಪ್ಲೀಟ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೆ, ಆ ಕೆಲಸಗಳೆಲ್ಲ ಮುಗಿಸ್ಕೊಂಡಿದ್ದೆ. ಹಾಗಾಗಿ ಸಂಜೆ ಹೋಗಿ ಮಸಾಲೆ ಪುರಿ ತಿನ್ಕೊಂಬರೋಣ ಅಂತಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಒಂದು ಸ್ವಲ್ಪ ಲೇಟ್ ಆಯಿತು. ಒಂದು ಐದೂವರೆ ಹಂಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ಆ ಕೆಲಸ ಈ ಕೆಲಸ ಅಂತಂದ್ಬಿಟ್ಟು ಒಂದು ಸ್ವಲ್ಪ ಲೇಟ್ ಆಯಿತು. ಆಮೇಲೆ ನನ್ನ ಹಸ್ಬೆಂಡು ಇರಲಿ ಪರವಾಗಿಲ್ಲ ಬಾ ಅಂತಂದರು. ಒಂದು ಆರೂವರೆ ಹಂಗೆ ಬಂದ್ವಿ ಮಸಾಲೆ ಪುರಿಯನ್ನು ತಿನ್ನೋದಕ್ಕೆ. ನೆಕ್ಸ್ಟ್ ಆಮೇಲೆ ಮತ್ತೇನು ನಾನು ವೀಡಿಯೋಸ್ ಕಂಟಿನ್ಯೂ ಮಾಡೋದಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ಡೇ ಸಂಡೇ ಮಾರ್ನಿಂಗು ನಮ್ಮ ಪಕ್ಕದ ಮನೆಯವರು ಅವ್ರ ಆಫೀಸ್ ಕೊಲೀಗ್ ಒಬ್ಬರು ಶಬರಿಮಲೆಗೆ ಹೋಗಿದ್ರಂತೆ. ಹಾಗಾಗಿ ಅವರು ಪ್ರಸಾದನ ತೊಗೊಂಬಂದು ಕೊಟ್ಟಿದ್ರು. ಅಂದರೆ ಅವರು ಇದುವರೆಗೂ ನಮ್ಮ ಮನೆ ಒಳಗಡೆ ಬಂದಿರಲಿಲ್ಲ, ಪ್ರಸಾದ ಕೊಡೋದಕ್ಕೆ ಬಂದರು. ನಾನು ಬನ್ನಿ ಒಳಗಡೆ ಕೂತ್ಕೊಳ್ಳಿ ಅಂತ ಕರೆದೆ. ಹಂಗೆ ಬಂದು ಆಮೇಲೆ ಮಾತಾಡ್ತಾ ಮಾತಾಡ್ತಾ ಒನ್ ಅವರ್ ಹಂಗೆ ಮಾತಾಡ್ಕೊಂಡಿದ್ವಿ. ಈ ರೀತಿಯಾಗಿ ಅರ್ಶಿನ ಹೋಮ ಕೊಡೋದಕ್ಕೆ ನಮ್ಮ ಅಣ್ಣ ಅತ್ತಿಗೆ ಮತ್ತು ನಮ್ಮ ದೊಡ್ಡಮ್ಮ ಅವರೆಲ್ಲ ಬರ್ತಾ ಇದ್ದಾರೆ ಅಂತ ಹೇಳಿದ್ದಕ್ಕೆ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಹಾಕೋದ್ರು. ನಿಮ್ಮ ಮನೆಗೆ ರಿಲೇಟಿವ್ಸ್ ಬರ್ತಾ ಇದ್ದಾರಲ್ವ, ಅವ್ರಿಗೆಲ್ಲ ಪ್ರಸಾದ ಕೊಡಿ ಅಂತಂದ್ಬಿಟ್ಟು ಕೊಟ್ಟೋದ್ರು. ನೆಕ್ಸ್ಟ್ ಇವಾಗ ಅವರು ಪ್ರಸಾದ ಕೊಟ್ಟೋದ್ರು. ಹಂಗೆ ಒಂದು ಹಾಫ್ ಆನ್ ಅವರ್ಗೆ ನಮ್ಮ ಅಣ್ಣ ಅತ್ತಿಗೆ ಮತ್ತು ನಮ್ಮ ದೊಡ್ಡಮ್ಮ, ನಮ್ಮ ಅಕ್ಕನ ಮಗಳು, ಆಮೇಲೆ ನಮ್ಮ ಪುಟಾಣಿ ಇವರೆಲ್ಲನೂ ಬಂದರು. ಈ ಅರಿಶಿನ ಕುಂಕುಮನ ಅವರು ನನಗೆ ಗೌರಿ ಗಣೇಶ ಹಬ್ಬದ ಟೈಮಲ್ಲಿ ಕೊಡಬೇಕಾಗಿತ್ತು. ಆದರೆ ಅವ್ರಿಗೆ ತುಂಬ ಕೆಲಸಗಳು ಜಾಸ್ತಿ ಇತ್ತಂತೆ, ಬರೋದಕ್ಕಾಗಲಿಲ್ಲ ಅಂತಂದ್ಬಿಟ್ಟು ಒಂದು ನಾಲ್ಕೈದು ಸಲ ಆದ್ರೂ ಬರಬೇಕು ಬರಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ಪೋಸ್ಟ್ಪೋನ್ ಆಗ್ತಾನೇ ಇತ್ತು. ಈ ಸಲ ಅಂತೂ ನಮ್ಮ ಚಿಕ್ಕಣ್ಣ ಹೆಂಡ್ತಿ, ಅಂದರೆ ನನಗೆ ಅತ್ತಿಗೆ ಆಗಬೇಕು, ಆದರೆ ಆ ಹುಡುಗಿ ಬಂದು ನನಗಿಂತ ಮೂರ್ನಾಲ್ಕು ವರ್ಷ ಚಿಕ್ಕೋರು. ಹಾಗಾಗಿ ನಾನು ಆ ಹುಡುಗಿನ ಹೆಸರಿಟ್ಟೆ ಕರಿತಾ ಇರ್ತೀನಿ. ಆಮೇಲೆ ನೀವು ಕಮೆಂಟ್ ಮಾಡೋದಕ್ಕೆಲ್ಲ ಹೋಗಬೇಡಿ, ಆ ಹುಡುಗಿ ಈ ಹುಡುಗಿ ಅಂತೆಲ್ಲ ನೀವು ಕರಿತೀರಾ ಅಂತಂದ್ಬಿಟ್ಟು. ನಮ್ಮ ಮನೆಯಲ್ಲಿ ನಾವು ಚಿಕ್ಕಂದಿನಿಂದ ಹೆಂಗೆ ಮಾತಾಡ್ಕೊಂಬಂದಿರ್ತೀವೋ ಅದೇ ರೀತಿಯಾಗಿಯೇ ನಾವು ಮಾತಾಡ್ತಾ ಇರ್ತೀವಿ. ಕೆಲವ್ರಿಗೆ ಅದು ಅರ್ಥ ಆಗೋದಿಲ್ಲ. ಇವಾಗ ನಮ್ಮ ಅತ್ತಿಗೆ ಇವ್ರು ಇದ್ದಾರಲ್ವಾ, ಇವರು ಅಷ್ಟೇ ನಮ್ಮ ಅಣ್ಣ ಜೊತೆ ಹೇಳ್ತಾನೆ ಇದ್ರಂತೆ, ವರ್ಷ ಎಂಡಿಂಗ್ ಆಗ್ತಾ ಬರ್ತಾ ಇದೆ, ನಾವು ಆ ಅಕ್ಕನಿಗೆ ಅರ್ಶಿನ ಕುಂಕುಮ ತಗೊಂಡೋಗಿ ಕೊಟ್ಟೇ ಇಲ್ಲ, ಏನು ನೀವು ಕೆಲಸ ಕೆಲಸ ಅಂತೀರಾ ಅಂತಂದ್ಬಿಟ್ಟು ಈ ಸಂಡೇ ಹೋಗಲೇಬೇಕು ಅಂತಂದ್ಬಿಟ್ಟು ತುಂಬ ಸ್ಟ್ರಿಕ್ಟಾಗಿ ಹೇಳಿ ನಮ್ಮ ಅಣ್ಣನ್ನ ಕರ್ಕೊಂಬಂದಿರೋದು. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಅವ್ರು ಬಂದು ಒಂದು ಪ್ಲೇಟ್ ತಗೊಂಡು ಆ ಪ್ಲೇಟ್ ಒಳಗಡೆ ಸೀರೆ, ಬ್ಲೌಸ್ ಪೀಸು, ಅರ್ಶಿನ ಕುಂಕುಮ, ಆಮೇಲೆ ಬಳೆಗಳು, ಹೂವು, ಒಂದು ಸ್ವಲ್ಪ ಫ್ರೂಟ್ಸು, ತಾಂಬೂಲ ಇದನ್ನೆಲ್ಲ ಪ್ಲೇಟ್ ಒಳಗಡೆ ಇಟ್ಕೊಂಡು ಇವಾಗ ನನಗೆ ಅರಿಶಿನ ಕುಂಕುಮ ಇಡ್ತಾ ಇದ್ದಾರೆ. ಇನ್ನು ಇವ್ರು ಬಂದು ನಮ್ಮ ಚಿಕ್ಕತ್ತಿಗೆ, ವಿಡಿಯೋದಲ್ಲಿ ನಾನು ಅತ್ತಿಗೆ ಅಂತಲೇ ಕರಿತೀನಿ. ಮಾಮೂಲಿಯಾಗಿ ನಾವು ಮಾತಾಡಬೇಕಾದ್ರೆ ಹೆಸರಿಟ್ಟೆ ನಾನು ಕರಿತಾ ಇರ್ತೀನಿ, ನಾನೇ ಒಂದು ಸ್ವಲ್ಪ ದೊಡ್ಡೋಳು ಅಂತಂದ್ಬಿಟ್ಟು. ಇನ್ನು ಇವರು ನಮ್ಮ ಮನೆಗೆ ಸಿಕ್ಕಿರೋದು ನಮ್ಮ ಪುಣ್ಯ ಅಂತಲೇ ಅಂದ್ಕೊಳ್ಬೋದು. ಅಷ್ಟು ಚೆನ್ನಾಗಿ ನಮ್ಮ ಜೊತೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಎಂಥ ಕಷ್ಟದ ಪರಿಸ್ಥಿತಿಗಳಲ್ಲೂ ಅಷ್ಟೇ ತುಂಬ ಅಂದರೆ ತುಂಬಾ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಮದುವೆಗೂ ಮುಂಚೆ ತುಂಬ ಮಾಡ್ರನ್ ಆಗಿದ್ದರು. ನಾವು ಇವರನ್ನು ಹುಡುಗಿ ನೋಡೋಕ್ಕೆ ಹೋದಾಗ ನೋಡಿಕೊಂಡು ಮಾತುಕತೆ ಎಲ್ಲ ಮಾಡ್ಕೊಂಡು ಬಂದ್ವಿ. ಅದಾದಮೇಲೆ ನಮ್ಮ ಅಣ್ಣವರು ಇನ್ಸ್ಟಾಗ್ರಾಮಲ್ಲಿ ಇವರನ್ನು ನನಗೆ ತೋರಿಸಿದ್ರು, ಅಂದರೆ ಈ ರೀತಿ ಫೋಟೋಸ್ ಎಲ್ಲ ತೋರಿಸಿದ್ರು. ಆವಾಗ ನಾನು ಮತ್ತು ನನ್ನ ತಮ್ಮ ಎಲ್ಲ ಅಂದ್ಕೊಂಡಿದ್ವಿ ತುಂಬ ಮಾಡ್ರನ್ ಆಗಿದ್ದಾರೆ, ಏನು ಮಾಡ್ತಾರೋ ಏನೋ ಅಂತಂದ್ಬಿಟ್ಟು ಭಯ ಪಟ್ಟಿದ್ವಿ. ಆದರೆ ಮದುವೆ ಆದಮೇಲೆ ತುಂಬ ಅಂದರೆ ತುಂಬಾ ಚೇಂಜ್ ಆದರು. ನಿಜವಾಗ್ಲೂ ಇವತ್ತು ಇವರನ್ನು ನೋಡಿದ್ರೆ ಹಂಗಿದ್ದವ್ರು ಹಿಂಗೆಲ್ಲ ಚೇಂಜ್ ಆದ್ರ, ನಮ್ಮ ಫ್ಯಾಮ್ಲಿಗೆ ಹಿಂಗೆಲ್ಲ ಅಡ್ಜಸ್ಟ್ ಮಾಡ್ಕೊಂಡ್ರ ಅಂತಂದ್ಬಿಟ್ಟು ನಾವೇ ಒಂಥರ ಆಶ್ಚರ್ಯರಾಗ್ತೀವಿ, ಅಷ್ಟು ಚೇಂಜ್ ಆಗಿದ್ದಾರೆ. ಇನ್ನು ಇವ್ರು ಅಂತಂದರೆ ನಮ್ಮ ಮನೆಯಲ್ಲಿ ನನ್ನ ಹಸ್ಬೆಂಡ್ಗಾಗಿರ್ಬೋದು, ಆಮೇಲೆ ನಮ್ಮ ಅತ್ತೆ ಮಾವನವ್ರಿಗಾಗಿರ್ಬೋದು, ಇನ್ನು ನನ್ನ ತಮ್ಮನಿಗಾಗಿರ್ಬೋದು, ನಮ್ಮಪ್ಪ ಅಮ್ಮನಿಗಾಗಿರ್ಬೋದು, ತುಂಬ ಅಂದರೆ ತುಂಬಾ ಇಷ್ಟ. ತುಂಬ ತಾಳ್ಮೆಯಿಂದ ಎಲ್ಲವನ್ನು ನಿಭಾಯಿಸ್ತಾ ಇರ್ತಾರೆ ಅಂತಂದ್ಬಿಟ್ಟು ನಾವು ಅಷ್ಟು ಇಷ್ಟಪಡ್ತೀವಿ. ಹೇಳ್ಬೇಕು ಅಂತಂದರೆ ಇವ್ರಿಗಿಂತ ನಾನು ಒಂದು ಮೂರ್ನಾಲ್ಕು ವರ್ಷ ದೊಡ್ಡೋಳೆ ಆಗಿರ್ಬೋದು, ಆದರೂ ಸಹಿತ ಕೆಲವೊಂದು ತಾಳ್ಮೆ ವಿಚಾರಗಳಲ್ಲಿ ನಾನು ಇವ್ರನ್ನ ನೋಡೇ ಕಲ್ತ್ಕೊಳ್ತಾ ಇರ್ತೀನಿ. ಅಷ್ಟೆಲ್ಲ ಕಷ್ಟಗಳು ಬಂದರೂ ಎಷ್ಟು ಚೆನ್ನಾಗಿ ಫೇಸ್ ಮಾಡ್ತಾ ಇರ್ತಾರೆ. ನಾನು ಇಂಥ ಸಿಲ್ಲಿ ಸಿಲ್ಲಿ ಕಷ್ಟಗಳಿಗೇನೆ ನಾನು ತುಂಬ ಫೀಲ್ ಮಾಡಿಕೊಂಡು ಹತ್ಕೊಂಡು ಕೂತ್ಕೊಂಡಿರ್ತೀನಲ್ವಾ ಅಂತಂದ್ಬಿಟ್ಟು ಕೆಲವೊಂದು ಸಲ ಇವರನ್ನ ನೋಡಿ ನಾನು ಮೋಟಿವೇಶನ್ ಆಗ್ತಾ ಇರ್ತೀನಿ. ಕೆಲವೊಂದು ಸಲ ನಮಗೆ ಕಷ್ಟಗಳು ಬಂದಾಗ, ಮನಸ್ಸಿಗೆ ನೋವಾದಾಗ ಯಾರ ಹತ್ರ ಆದರೂ ನಮ್ಮ ನೋವನ್ನು ಹೇಳ್ಕೊಳ್ಬೇಕು, ನಮ್ಮ ಮನಸ್ಸಿನ ಭಾರನ ಇಳಿಸ್ಕೊಳ್ಬೇಕು ಅಂತ ನಮ್ಮ ಮನಸ್ಸು ಹಂಬಲಿಸ್ತಾ ಇರುತ್ತೆ. ಆ ಟೈಮಲ್ಲಿ ನಮ್ಮ ಮೈಂಡಲ್ಲಿ ಕೆಲವು ವ್ಯಕ್ತಿಗಳು ಬರ್ತಾರೆ, ಇವ್ರ ಹತ್ರ ನಮ್ಮ ನೋವನ್ನು ಹೇಳ್ಕೊಳ್ಬೋದಾ ಅಂತಂದಾಗ ಇವ್ರ ಹತ್ರ ಹೇಳ್ಕೊಂಡ್ರೆ ಮತ್ತೆ ನಮ್ಮನ್ನು ಏನು ಅಂದ್ಕೊಳ್ತಾರೋ, ಮತ್ತೆ ನಮ್ಮನ್ನು ಹಂಗಿಸ್ತಾರೇನೋ ಅಂದರೆ ಇವಾಗ ನಾವು ಕಷ್ಟಗಳನ್ನು ಹೇಳ್ಕೊಂಡಾಗ ನಮಗೆ ಎಲ್ಲರೂ ಸಾಂತ್ವನ ಮಾಡ್ತಾರೆ. ಅದೇ ರೀತಿಯಾಗಿ ನಮಗೆ ಸುಖ ದಿನಗಳು ಬಂದಾಗ ನಮ್ಮನ್ನು ಟೀಸ್ ಮಾಡ್ತಾರೆ, ಅವಾಗ ಹಂಗಿದ್ರಿ ಇವಾಗ ಈ ರೀತಿಯಾಗಿದ್ದೀರಾ ಅಂತಂದ್ಬಿಟ್ಟು ನಮ್ಮನ್ನು ಟೀಸ್ ಮಾಡ್ತಾರೆ. ಆ ರೀತಿಯಾಗಿ ನಾವೆಲ್ಲ ಯೋಚನೆ ಮಾಡಿಕೊಂಡು ಯಾರ ಹತ್ರ ಹೇಳ್ಕೊಳ್ಳೋದು, ಯಾರ ಹತ್ರ ಬಿಡೋದು ಅಂತಂದ್ಬಿಟ್ಟು ಈ ಗೊಂದಲದಲ್ಲೇ ನಾವು ಒದ್ದಾಡ್ತಾ ಇರ್ತೀವಿ. ಒಬ್ಬ ಒಳ್ಳೆಯ ವ್ಯಕ್ತಿ ಸಿಕ್ಕಿದ್ದಾರೆ ನಮಗೆ ಅಂತಂದರೆ ಅವ್ರ ಹತ್ರ ನಮ್ಮ ಮನಸ್ಸಿನ ನೋವನ್ನೆಲ್ಲ ಹೇಳ್ಕೊಂಡು ನಮ್ಮ ಮನಸ್ಸಿನ ಭಾರ ಅನ್ನೋದು ಇಳಿಸ್ಕೊಳ್ತೀವಿ. ಅಂಥ ವ್ಯಕ್ತಿಗಳಲ್ಲಿ ನನಗೆ ಇವರೂ ಒಬ್ಬರು. ತುಂಬ ಮನಸ್ಸು ಬಿಚ್ಚಿ ಮಾತಾಡ್ತಾ ಇರ್ತೀನಿ. ಅಂತಹ ಕೆಲವು ವ್ಯಕ್ತಿಗಳು ಮಾತ್ರ ನನ್ನ ಲೈಫಲ್ಲಿದ್ದಾರೆ, ಅವರಲ್ಲಿ ಇವರು ಒಬ್ಬರು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಅವರು ಬಂದರು, ಅರ್ಶಿನ ಕುಂಕುಮ ಕೊಟ್ಟರು, ಊಟ ಮಾಡಿಕೊಂಡು ಒಂದು ಟೂ ಅವರ್ಸ್ ಇದ್ದರು ಅಷ್ಟೇ. ಆಮೇಲೆ ಹಂಗೆ ಊರಿಗೆ ಹೊರಟ್ರು.
ನೆಕ್ಸ್ಟ್ ಇವಾಗ ಅವ್ರು ಹೋದ್ಮೇಲೆ ನಾನೊಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟೆ. ಆಮೇಲೆ ಎದ್ದು ಬಂದು ಪಾತ್ರೆಗಳೆಲ್ಲ ವಾಶ್ ಮಾಡಿ ಇವಾಗ ಅವರು ಕೆಲವೊಂದಷ್ಟು ಐಟಮ್ಸನ್ನು ತೊಗೊಂಬಂದು ಕೊಟ್ಟಿದ್ದರು, ಅವನ್ನೆಲ್ಲ ಇವಾಗ ಎತ್ತಿಟ್ಕೊಳ್ತಾ ಇದ್ದೀನಿ. ಅಂದರೆ ಸೊಪ್ಪುಗಳು, ಒಂದು ಸ್ವಲ್ಪ ತರಕಾರಿಗಳು, ಹೂಗಳು, ಆಮೇಲೆ ರಾಗಿ ಹಸಿಟ್ಟು, ಅಕ್ಕಿ ಇವನ್ನೆಲ್ಲ ತೊಗೊಂಬಂದು ಕೊಟ್ಟಿದ್ದರು. ಇವನ್ನೆಲ್ಲ ಬಾಕ್ಸ್ಗಳಲ್ಲಿ ಹಾಕಿ ಮತ್ತು ಸೊಪ್ಪನ್ನೆಲ್ಲ ಕವರಲ್ಲಿ ಹಾಕಿ ಇಡ್ತಾಯಿದ್ದೀನಿ. ಇನ್ನು ನಮ್ಮ ದೊಡ್ಡಣ್ಣ ಮತ್ತು ಚಿಕ್ಕಣ್ಣ ಇವರಿಬ್ಬರು ಸೇರಿಕೊಂಡು ಅವರೇ ಓನ್ ಬಿಸ್ನೆಸ್ ಮಾಡ್ತಾರೆ. ಎ ಸಿ ಸಿ ಸಿಮೆಂಟು ಮತ್ತು ಸ್ಟೀಲು ಇದನ್ನು ಸೇಲ್ ಮಾಡ್ತಾರೆ. ಮತ್ತು ಏಳೆಂಟು ಜನ ವರ್ಕರ್ಸ್ ಏನೋ ಇರ್ಬೋದು, ಮತ್ತು ವೆಹಿಕಲ್ಲು ಇದೆಲ್ಲ ಅವ್ರದ್ದೇ ಓನ್ ಇದೆ. ಇತ್ತೀಚೆಗೆ ಒಂದು ಸ್ವಲ್ಪ ಆರ್ಡರ್ಸ್ ಎಲ್ಲ ಚೆನ್ನಾಗಿ ಬರ್ತಾ ಇತ್ತಂತೆ, ಹಾಗಾಗಿ ಅವ್ರ ಕೆಲಸಗಳಲ್ಲಿ ತುಂಬ ಬ್ಯುಸಿ ಆಗಿಬಿಟ್ಟಿದ್ರು. ನಮ್ಮ ದೊಡ್ಡಣ್ಣ ಅಂತೂ ಟೂ ಮಂತ್ಸ್ ಬ್ಯಾಕ್ ಬಂದಿದ್ದರು. ಅವರು ಇಂದಿರಾನಗರದಲ್ಲಿ ಯಾರಿಗೋ ಸಿಮೆಂಟ್ ಸಪ್ಲೈ ಮಾಡಿದ್ರಂತೆ, ಅದ್ರ ಅಮೌಂಟ್ ಏನೋ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಬಂದಿದ್ದರು. ಹಂಗೆ ಲೇಟ್ ನೈಟ್ ಒಂದು ಟೆನ್ ತರ್ಟಿ ಹಂಗೆ ಬಂದಿದ್ದರು. ಆವಾಗ ಊಟ ಮಾಡಿಕೊಂಡು ಮತ್ತೆ ಹಂಗೆ ಹೊರಟು ಬಿಟ್ರು. ಇನ್ನು ಅವರು ರೀಸೆಂಟಾಗಿ ಬೋರ್ವೆಲ್ ಸಹ ಹಾಕ್ಸಿದ್ರು, ಬೋರಲ್ಲಿ ನೀರೆಲ್ಲ ಸಿಕ್ಕಿತ್ತು. ಹಾಗಾಗಿ ಇವಾಗ ತೋಟ ಬೇರೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ತೋಟದಲ್ಲಿ ಶುಂಠಿ, ಆಮೇಲೆ ಇತ್ತೀಚೆಗೆ ಹೂವು ಎಲ್ಲ ಹಾಕಿದ್ರು ಅವರ ಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ. ಹೂವು ಎಲ್ಲ ಚೆನ್ನಾಗಿ ರೇಟ್ ಸಿಕ್ತಂತೆ. ಶುಂಠಿ ಇನ್ನೂ ಇದೆ, ಒಂದು ಸಲ ಏನೋ ಕಟ್ ಮಾಡಿದಾರಂತೆ, ಅಂದರೆ ಎಲ್ಲ ಅಗ್ದಿದಾರಂತೆ, ಅಗ್ದು ಸೇಲ್ ಆಗಿದೆ ಅಂತೆ. ಇನ್ನೊಂದು ಕಡೆ ಶುಂಠಿ ಅನ್ನೋದು ಇತ್ತಂತೆ. ಈ ರೀತಿಯಾಗಿ ಒಬ್ಬೊಬ್ರಿಗೊಂದೊಂದು ಕೆಲಸದಲ್ಲಿ ಬ್ಯುಸಿ ಆಗಿದ್ರಿಂದ ಬರೋದಕ್ಕೆ ಆಗ್ತಾನೇ ಇರಲಿಲ್ಲ ಅಂತ ಹೇಳ್ತಾಯಿದ್ರು. ಆಮೇಲೆ ನಮ್ಮ ಚಿಕ್ಕತ್ತೆಯವರು ಅಷ್ಟೇ, ಅವರು ಜಾಬ್ ಮಾಡ್ತಾಯಿದ್ರು. ಅವರು ಡಿಪ್ಲೊಮೊ ಏನೋ ಎಜುಕೇಷನ್ ಮುಗಿಸ್ಕೊಂಡಿದ್ದಾರೆ, ಜಾಬಲ್ಲಿದ್ದರು. ಹಾಗಾಗಿ ಅವ್ರಿಗೂ ಫ್ರೀ ಆಗ್ತಿರ್ಲಿಲ್ಲ ಅಂತಂದ್ಬಿಟ್ಟು ಒಂದು ನಾಲ್ಕೈದು ಸಲ ಆದರೂ ಪ್ಲ್ಯಾನ್ ಮಾಡ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಪಾಪ ಪೋಸ್ಟ್ಪೋನ್ ಮಾಡ್ಕೊಳ್ತಾನೇ ಇದ್ದರು. ಅದೇನೋ ಒಂದು ಗಾದೆ ಮಾತನ್ನು ಹೇಳ್ತಾರಲ್ವ, ಅಣ್ಣ ನಮ್ಮೋನಾದರೂ ಅತ್ತಿಗೆ ನಮ್ಮೋಳಲ್ಲ ಅಂತಂದ್ಬಿಟ್ಟು. ಇಲ್ಲಿ ಬಂದ್ಬಿಟ್ಟು ಅತ್ತಿಗೆ ನಮ್ಮೋಳೇನೆ, ಅಣ್ಣನೇ ಒಂದು ಸ್ವಲ್ಪ ಆ ಕೆಲಸ ಈ ಕೆಲಸ ಅಂತಂದ್ಬಿಟ್ಟು ಇಬ್ಬರು ಬ್ಯುಸಿಯಾಗಿರ್ತಾರೆ. ಈ ಟೈಮಲ್ಲಿ ಈ ಕೆಲಸ ಮಾಡ್ತೀವಿ ಅಂತ ಹೇಳ್ತಾರೆ, ಮಾಡೋದೇನೇ ಇಲ್ಲ. ಈ ಟೈಮಲ್ಲಿ ಇಲ್ಲಿಗೆ ಬರ್ತೀವಿ ಅಂತ ಹೇಳ್ತಾರೆ, ಬರೋದೇನೇ ಇಲ್ಲ. ಆ ಇವರೇ ಹಠ ಮಾಡಿ ಅದು ಇದು ಅಂದು ಅಂದು ಕರ್ಕೊಂಬರ್ತಾರೆ. ಈ ರೀತಿಯಾಗಿರುತ್ತೆ ಅವ್ರ ಮನೆ ಪರಿಸ್ಥಿತಿಗಳನ್ನೋದು. ಇನ್ನು ಇಲ್ಲಿ ಕೆಲವ್ರು ಏನಾದರೂ ಅಂದ್ಕೊಳ್ಬೋದೇನೋ, ಏನು ಮಂಜು ನಿಮ್ಮಮ್ಮವರು ಈ ರೀತಿಯಾಗಿ ನಿನಗೆ ಅರ್ಶಿನ ಕುಂಕುಮ ಕೊಡೋದಿಲ್ವಾ ಅಂತಂದ್ಬಿಟ್ಟು. ನಮ್ಮಮ್ಮ ಬಂದು ಕೆಲವು ಕಾರಣಾಂತರಗಳಿಂದ ಈ ರೀತಿಯಾಗಿ ನನಗೆ ಅರ್ಶಿನ ಕುಂಕುಮ ಅನ್ನೋದು ಕೊಡೋದಿಲ್ಲ. ನಾನೇ ಗೌರಿ ಗಣೇಶ ಹಬ್ಬ ಎಲ್ಲ ಮುಗ್ದಿದ್ದಾದಮೇಲೆ ಊರಿಗೆ ಹೋಗ್ತೀನಿ. ಊರಿಗೆ ಹೋಗಿ ಬರಬೇಕಾದ್ರೆ ನಾನೇ ದೇವ್ರ ಮನೆ ಒಳಗಡೆ ಹೋಗಿ ಅರ್ಶಿನ ಕುಂಕುಮನ ಇಟ್ಕೊಂಡು ಆಮೇಲೆ ಅವತ್ತಿನ ದಿನ ನಮ್ಮಮ್ಮನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಅಮೌಂಟನ್ನು ಕೊಡ್ತಾರೆ. ಬಟ್ಟೆ ಆದರೂ ತಗೋ, ನಿನ್ನಿಷ್ಟ, ನೀನೇನಾದರೂ ಮಾಡ್ಕೋ ಅಂತ ಅಂದ್ಬಿಟ್ಟು ಕೊಡ್ತಾರೆ. ಅದನ್ನು ತಗೊಂಡು ನಾನು ಹಾಲುಂಡ ತವರು ಚೆನ್ನಾಗಿರಲಿ ಅಂತ ಹೇಳ್ಕೊಂಡು ನಾನು ಬರ್ತೀನಿ. ನನಗೆ ತುಂಬ ಆಸೆ ಇರ್ತಾಯಿತ್ತು ಈ ರೀತಿಯಾಗಿ ನನಗೆ ಅರ್ಶಿನ ಕುಂಕುಮ ಬೇಕು ಅಂತಂದ್ಬಿಟ್ಟು.
ನಮ್ಮ ಅತ್ತಿಗೆ ಬಂದಾಗಿಂದನೂ ನನಗೆ ಈ ರೀತಿಯಾಗಿ ಅರಿಶಿನ ಕುಂಕುಮ ಅನ್ನೋದು ಸಿಗ್ತಾ ಇದೆ. ಪ್ರತಿ ವರ್ಷ ಅವರು ನನಗೆ ಅರಿಶಿನ ಕುಂಕುಮ ಕೊಡೋ ಟೈಮಲ್ಲಿ ವಾಟ್ಸಪ್ಪಲ್ಲಿ ನನಗೆ ಕೆಲವೊಂದಷ್ಟು ಸೀರೆಗಳ ಫೋಟೋಸನ್ನು ಕಳಿಸ್ಕೊಡ್ತಾರೆ. ನಿಮ್ಗೆ ಯಾವ ಸ್ಯಾರಿ ಬೇಕೋ ಆ ಸ್ಯಾರಿಯನ್ನು ತಗೊಳ್ಳಿ ಅಂತಂದ್ಬಿಟ್ಟು. ಆದರೆ ನಾನು ಯಾವತ್ತೂ ಅಷ್ಟೇ ನಾನು ಸೆಲೆಕ್ಟೇ ಮಾಡ್ಕೊಳ್ಳೋದಿಲ್ಲ. ನಿಮ್ಗೆ ಯಾವ ಸ್ಯಾರಿ ಇಷ್ಟ ಆಗುತ್ತೋ ಅದೇ ಸ್ಯಾರಿ ತೊಗೊಂಬಂದು ಕೊಡಿ. ಸ್ಯಾರಿ ಇಲ್ಲದೆ ಹೋದರೂ ಪರವಾಗಿಲ್ಲ, ಅಟ್ಲೀಸ್ಟ್ ಒಂದು ಬ್ಲೌಸ್ ಪೀಸ್ ಕೊಟ್ಟರು ನನಗೆ ಸಮಾಧಾನನೇ ಸಾಕು, ನನಗೆ ಅರಿಶಿನ ಕುಂಕುಮ ಕೊಟ್ಟರೆ ಸಾಕು ಅಂತಂದ್ಬಿಟ್ಟು ನಾನು ಹೇಳ್ತಾ ಇರ್ತೀನಿ. ಹಾಗಾಗಿ ನಾನು ಯಾವತ್ತೂ ಸೆಲೆಕ್ಟೇ ಮಾಡ್ಕೊಂಡಿಲ್ಲ. ಅವರು ಪ್ರೀತಿ ಮುಂದೆ ಎಲ್ಲ ಇದೆಲ್ಲ ನನಗೆ ಮ್ಯಾಟ್ರೇ ಅಲ್ಲ ಅಂತ ಅನಿಸುತ್ತೆ. ಅಷ್ಟೊಂದು ಪ್ರೀತಿಯಿಂದ ಪ್ರತಿ ವರ್ಷ ನೆನ್ಪಿಟ್ಕೊಂಡು ಇವ್ರಿಗೆ ಅರಿಶಿನ ಕುಂಕುಮ ಕೊಡಬೇಕು ಅಂತಂದ್ಬಿಟ್ಟು ತೊಗೊಂಬಂದು ಕೊಡ್ತಾರಲ್ವ, ಅಷ್ಟು ಸಾಕು ನನಗೆ ಅಂತ ಅನ್ನಿಸ್ತಾ ಇರುತ್ತೆ. ಅಂದರೆ ದೊಡ್ಡಮ್ಮನ ಮಕ್ಕಳಿವರು ನನಗೆ, ಅಂದರೆ ದೊಡ್ಡಮ್ಮನ ಸೊಸೆಯರು. ಆದರೂ ನನಗೆ ತುಂಬ ಅಂದರೆ ತುಂಬ ಪ್ರೀತಿನ ಕೊಡ್ತಾ ಇರ್ತಾರೆ. ನನ್ನ ಪ್ರತಿಯೊಂದು ವಿಚಾರಗಳಲ್ಲೂ ಅಷ್ಟೇ, ಅಂದರೆ ಮದುವೆಯಲ್ಲಾಗಿರ್ಬೋದು, ಇಲ್ಲಿವರೆಗೂ ಅಷ್ಟೇ, ಏನೋ ಅವ್ರ ಕೈಲಾದ ಮಟ್ಟಿಗೆ ಅವರು ನನಗೆ ಹೆಲ್ಪನ್ನು ಮಾಡ್ತಾನೇ ಇರ್ತಾರೆ. ಅಷ್ಟು ಸಾಕು ನನಗೆ, ಆ ಪ್ರೀತಿ ಸಾಕು, ಆ ಒಂದು ಪ್ರೀತಿ ಕೊನೆವರೆಗೂ ಇರಲಿ ಅಂತಂದ್ಬಿಟ್ಟೆ ನಾನು ಆಶಿಸ್ತಾ ಇರ್ತೀನಿ. ಹಾಗೆ ನಾನು ನಾನು ಚಿಕ್ಕವಳಾಗಿರ್ಬೇಕಾದ್ರೆ ಹಾಲಿಡೇಸ್ ಬಂತು ಅಂತಂದರೆ ಅಜ್ಜಿ ಮನೆ, ದೊಡ್ಡಮ್ಮ ಮನೆ, ಅದರಲ್ಲೂ ಜಾಸ್ತಿ ದೊಡ್ಡಮ್ಮ ಮನೆಯಲ್ಲಿ ಇರಬೇಕು ಅಂತ ಆಸೆ ಪಡ್ತಾ ಇದ್ದೆ. ಹಾಗಾಗಿ ನಾನು ಅವ್ರ ಮನೆಯಲ್ಲೂ ಹಾಲಿಡೇಸ್ ಟೈಮಲ್ಲಿ ತಿನ್ಕೊಂಡು ಉಂಡುಕೊಂಡು ಬೆಳೆದವಳಲ್ವಾ. ಅವ್ರು ಅರ್ಶಿನ ಕುಂಕುಮ ಕೊಟ್ಟಾಗ ನಾನು ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತೀನಿ, ನಾನು ಹಾಲುಂಡ ತವರು ಚೆನ್ನಾಗಿರಲಿ ಅಂತಂದ್ಬಿಟ್ಟೆ ಅಂದ್ಕೊಳ್ತಾ ಇರ್ತೀನಿ. ಅವ್ರು ಚೆನ್ನಾಗಿದ್ರೇ ತಾನೇ ಅವರು ನನ್ನವರೆಗೂ ಬಂದು ಅರ್ಶಿನ ಕುಂಕುಮ ಕೊಟ್ಟೋಗೋದು. ಹಾಗಾಗಿ ಅವ್ರು ಚೆನ್ನಾಗಿರಲಿ ಚೆನ್ನಾಗಿರಲಿ ಅಂತಲೇ ಬಯಸ್ತಾ ಇರ್ತೀನಿ. ಈ ಕಡೆ ನಮ್ಮಮ್ಮ ಮನೆ ಆಗಿರ್ಬೋದು, ಈ ಕಡೆ ನಮ್ಮ ದೊಡ್ಡಮ್ಮ ಮನೆ ಆಗಿರ್ಬೋದು, ನನ್ನ ಎರಡೂ ತವ್ರ ಮನೆಗಳು ಚೆನ್ನಾಗಿರಬೇಕು ಅಂತಂದ್ಬಿಟ್ಟೆ ನಾನು ಯಾವಾಗಲೂ ಆಶಿಸ್ತಾ ಇರ್ತೀನಿ. ಅವರಿಂದ ನಾನು ಏನೂ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದಿಲ್ಲ, ಒಂದು ಪ್ರೀತಿ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ತೀನಿ. ಪ್ರತಿ ವರ್ಷ ಒಂಚೂರು ಅರ್ಶಿನ ಕುಂಕುಮ ಕೊಡ್ಲಪ್ಪ ಅಂತಂದ್ಬಿಟ್ಟು ಆ ಒಂದು ಎಕ್ಸ್ಪೆಕ್ಟೇಷನನ್ನು ಅವ್ರ ಕಡೆಯಿಂದ ಬಯಸ್ತಾ ಇರ್ತೀನಿ. ಈ ವಿಚಾರದಲ್ಲಂತೂ ಒಂದು ವೇಳೆ ನಮ್ಮ ಅಣ್ಣಂದ್ರಾದರೂ ಮರಿಬೋದೇನೋ, ನಮ್ಮ ದೊಡ್ಡಮ್ಮ ಆದರೂ ಮರಿಬೋದೇನೋ, ಆದರೆ ನಮ್ಮ ಚಿಕ್ಕತ್ತಿಗೆ ಮಾತ್ರ ಮರೆಯೋದೇನೇ ಇಲ್ಲ. ಒಂದು ಸ್ವಲ್ಪ ಲೇಟಾದರೂ ಸಹಿತ ಆ ಅಕ್ಕನಿಗೆ ಈ ವರ್ಷ ಅರ್ಶಿನ ಕುಂಕುಮ ಕೊಡಲೇ ಇಲ್ವಲ್ಲ ಕೊಡಲೇ ಇಲ್ವಲ್ಲ ಅಂತಂದ್ಬಿಟ್ಟು ಅವ್ರ ಮನಸ್ಸು ಚಡಪಡಿಸ್ತಾ ಇರುತ್ತಂತೆ. ಹಾಗಾಗಿ ಅಂದರೆ ನಮ್ಮ ಅಣ್ಣಂದ್ರ ಹತ್ರ ಅವರು ಅಮೌಂಟೇ ತಗೊಳ್ಳೋದಿಲ್ಲ. ನನ್ನ ಸ್ಯಾರಿಗಾಗಿರ್ಬೋದು ಮತ್ತು ನನ್ನ ಬಳೆಗಾಗಿರ್ಬೋದು, ಏನಕ್ಕೂ ಅವ್ರು ಅಮೌಂಟೇ ತಗೊಳ್ಳೋದಿಲ್ವಂತೆ. ಅವರು ಜಾಬ್ ಮಾಡ್ತಾರಲ್ವ, ಅವ್ರಿಗೂ ಸ್ಯಾಲ್ರಿ ಅಂತ ಬರುತ್ತಲ್ವ, ಆ ಸ್ಯಾಲ್ರಿಯಲ್ಲೇ ಅವರು ಸ್ಯಾರಿ ಮತ್ತು ಬಳೆಗಳನ್ನೆಲ್ಲ ತೊಗೊಂಡು ಇಟ್ಕೊಂಡ್ಬಿಟ್ಟಿರ್ತಾರಂತೆ. ನಮ್ಮ ಅಣ್ಣಂದರು ಕರ್ಕೊಂಬರೋದಕ್ಕೋಸ್ಕರ ಕಾಯ್ತಾ ಇರ್ತಾರೆ. ಈ ರೀತಿಯಾಗಿ ನಮ್ಮ ಚಿಕ್ಕತ್ತಿಗೆ ಅವರು. ಇನ್ನಿವಾಗ ಅವ್ರು ತೊಗೊಂಬಂದು ಕೊಟ್ಟಿರೋ ಐಟಮ್ಸ್ನೆಲ್ಲ ಎತ್ತಿಟ್ಕೊಂಡಿದ್ದಾಯಿತು. ಅಂದರೆ ದೊಡ್ಡಮ್ಮ ಸೊಪ್ಪುಗಳನ್ನೆಲ್ಲ ಕ್ಲೀನ್ ಮಾಡಿಕೊಟ್ಟಿದ್ರು. ಈ ಕಾಶಿ ಸೊಪ್ಪು ತೊಗೊಂಬಂದಿದ್ರು, ಆಮೇಲಿಂದ ನುಗ್ಗೆ ಸೊಪ್ಪು ತೊಗೊಂಬಂದಿದ್ರು, ಆಮೇಲೆ ಹೊಲಸೊಪ್ಪು ಅಂತಂದ್ಬಿಟ್ಟು ಒಂದು ನಾಲ್ಕೈದು ಥರ ಸೊಪ್ಪುಗಳನ್ನು ತೊಗೊಂಬಂದು ಕೊಟ್ಟಿದ್ದರು. ಆ ಸೊಪ್ಪುಗಳನ್ನೆಲ್ಲ ಅವರು ಕ್ಲೀನ್ ಮಾಡಿಕೊಟ್ಟಿದ್ರು. ಅದನ್ನೆಲ್ಲ ಕವರ್ಗಳಲ್ಲಿ ಹಾಕಿ ಎತ್ತಿಟ್ಕೊಂಡು ಇವಾಗ ಶುಂಠಿ ಅವ್ರು ಹಾಕಿದ್ರಲ್ವ, ಆ ಶುಂಠಿನೂ ತೊಗೊಂಬಂದಿದ್ರು. ಅದನ್ನು ಒಂದು ಸ್ವಲ್ಪ ಹೊತ್ತು ನೀರಲ್ಲಿ ನೆನೆಸಿಟ್ಟಿದ್ದೀನಿ. ಆಮೇಲೆ ನೀಟಾಗಿ ತೊಳೆದು ಒಂದು ಸ್ವಲ್ಪ ಬಿಸಿಲಲ್ಲಿಟ್ಟು ಆಮೇಲೆ ಒಂದು ಸ್ವಲ್ಪ ಅದು ನೀರೆಲ್ಲ ಅಂದರೆ ತೇವಾಂಶ ಎಲ್ಲ ಒಣಗಿದ್ದಾದಮೇಲೆ ಫ್ರಿಜ್ಜಲ್ಲಿ ಇಟ್ಕೊಳ್ಳೋಣ ಅಂತಂದ್ಬಿಟ್ಟು. ಇನ್ನು ಹಸಿಮೆಣ್ಸಿನ್ಕಾಯಿನೂ ಹಾಕಿದ್ರಂತೆ, ಅದನ್ನು ಒಂದು ಸ್ವಲ್ಪ ತೊಗೊಂಬಂದು ಕೊಟ್ಟಿದ್ರು. ಅದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡೆ. ಅದಾದಮೇಲೆ ತೊಗರಿಕಾಯಿ ಒಂದು ಸ್ವಲ್ಪ, ಆಮೇಲೆ ಅಲಸಂದಿಕಾಯಿ ಒಂದು ಸ್ವಲ್ಪ ತೊಗೊಂಬಂದು ಕೊಟ್ಟಿದ್ರು. ಆಮೇಲೆ ಬಿಡಿಸ್ಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ಇವಾಗ ಈ ಪ್ಲೇಟಲ್ಲೆಲ್ಲ ಹಂಗೆ ತೊಗೊಂಡೋಗಿ ರೂಮಲ್ಲಿ ಇಟ್ಬಿಟ್ಟಿದ್ದೆ ಅರಿಶಿನ ಕುಂಕುಮ ಎಲ್ಲನೂ. ಇವಾಗ ಎಲ್ಲ ಒಂದು ಕಡೆ ಎತ್ತಿಟ್ಕೊಳ್ತಾ ಇದ್ದೀನಿ. ಸ್ಯಾರಿಯನ್ನು ನೋಡ್ತಾ ಇದ್ದೀನಿ. ಈ ಸ್ಯಾರಿಯನ್ನು ಅವರು ವಾಟ್ಸಪ್ಪಲ್ಲಿ ನನಗೆ ಕಳಿಸ್ಕೊಟ್ಟಿದ್ರು. ನಾನು ನಿಮ್ಮಿಷ್ಟ, ನಿಮ್ಗೆ ಯಾವ ಸ್ಯಾರಿ ತೊಗೊಂಬಂದು ಕೊಡಬೇಕೋ ಆ ಸ್ಯಾರಿಯನ್ನು ತೊಗೊಂಬಂದು ಕೊಡಿ, ನಾನು ಹೇಳೋದಿಲ್ಲ, ದಯವಿಟ್ಟು ನನ್ನ ಕೇಳಬೇಡಿ ಅಂತ ನಾನು ಪ್ರತಿ ವರ್ಷ ಹೇಳ್ತಾ ಇರ್ತೀನಿ. ಅವರು ಪ್ರತಿ ವರ್ಷ ಅದೇ ರೀತಿಯಾಗಿ ನನಗೆ ವಾಟ್ಸಪ್ಪಲ್ಲಿ ಸ್ಯಾರಿಗಳನ್ನ ಒಂದು ಪಿಕ್ಚರ್ ಕಳಿಸ್ಕೊಡ್ತಾನೆ ಇರ್ತಾರೆ. ಆಮೇಲೆ ಅವ್ರಿಗೆ ಇಷ್ಟ ಆಗಿರೋಂಥ ಸ್ಯಾರಿನೇ ತೊಗೊಬಂದು ಕೊಡ್ತಾರೆ. ಈ ಹುಡುಗಿ ಹೇಳೋದೇ ಇಲ್ಲ ಬಿಡು ಅಂತಂದ್ಬಿಟ್ಟು. ಈ ರೀತಿಯಾಗಿ ನಾನು ಇವರೇ ಅಂತಲ್ಲ, ನಾನು ಯಾರ ಹತ್ರನೂ ಇದೇ ಬೇಕು ಅದೇ ಬೇಕು ಅಂತಂದ್ಬಿಟ್ಟು ಡಿಮ್ಯಾಂಡ್ ಮಾಡೋದಕ್ಕೆ ಹೋಗೋದಿಲ್ಲ. ಅವ್ರಿಗೆ ಏನು ಇಷ್ಟ ಬರುತ್ತೋ ಅದನ್ನೇ ತೊಗೊಂಬಂದು ಕೊಡಲಿ ಅಂತ ನಾನು ಆಸೆ ಪಡ್ತಾ ಇರ್ತೀನಿ. ಕೇಳ್ತಿರ್ತಾರೆ. ನಮ್ಮ ನಾದಿನಿನೂ ಅಷ್ಟೇ ಕೇಳ್ತಾ ಇರ್ತಾಳೆ, ಏನಾದರೂ ಒಂದು ವಿಚಾರಕ್ಕೆ ಈ ಸ್ಯಾರಿ ಇಷ್ಟ ಆಗುತ್ತಾ, ಆ ಸ್ಯಾರಿ ಇಷ್ಟ ಆಗುತ್ತಾ, ಯಾವ್ದು ಬೇಕು ಹೇಳು ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರೆ. ನಾನು ಇಲ್ಲ ಇಲ್ಲ, ನೀವು ಯಾವ ಸ್ಯಾರಿ ಕೊಟ್ಟರೂ ನನಗೆ ಸಮಾಧಾನನೇ, ನೀವೇ ತೊಗೊಂಬಂದು ಕೊಡಿ, ನನಗೆ ಅದೆಲ್ಲ ಸೆಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ನನಗೆ ಬರೋದಿಲ್ಲ ಅಂತ ಹೇಳ್ಬಿಡ್ತೀನಿ. ನೆಕ್ಸ್ಟ್ ಇವಾಗ ಸ್ಯಾರಿನೆಲ್ಲ ಹಾಗೆ ಓಪನ್ ಮಾಡಿ ನೋಡ್ತಾ ಇದ್ದೀನಿ. ಈ ಒಂದು ಸ್ಯಾರಿ ಪಿಕ್ ನನಗೆ ವಾಟ್ಸಪ್ಪಲ್ಲಿ ಕಳಿಸ್ಕೊಟ್ಟಾಗ ಇದು ಪಿಂಕ್ ಕಲರ್ ಕಾಂಬಿನೇಷನ್ ಇದೆ, ಪಿಂಕ್ ಕಲರ್ ಚೆನ್ನಾಗಿರುತ್ತೆ ನಿಮಗೆ. ಆಮೇಲೆ ಈ ಒಂದು ಅಂದರೆ ಲೈಟ್ ಬ್ಲೂ ಕಲರು ಆಮೇಲೆ ಸಿಮೆಂಟ್ ಕಲರ್ ಎಲ್ಲ ಮಿಕ್ಸ್ ಆಗಿದೆ, ಅದು ಚೆನ್ನಾಗಿರುತ್ತೆ ಈ ಒಂದು ಸ್ಯಾರಿ ಅಂತ ತಗೊಂಡಿದ್ದೀನಿ ಅಂತಂದ್ಬಿಟ್ಟು ಹೇಳ್ತಾಯಿದ್ರು. ಸರಿ, ನಿಮ್ಗೆ ಯಾವ ಸ್ಯಾರಿ ಇಷ್ಟ ಬರುತ್ತೋ ಆ ಸ್ಯಾರಿ ತಗೊಂಬಂದು ಕೊಡಿ ಅಂತಂದ್ಬಿಟ್ಟು ಹೇಳಿದ್ದೆ. ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಮನಸ್ಸುಗಳ ಪ್ರೀತಿಗಿಂತ ಅವ್ರು ಕೊಡೋ ವಸ್ತುಗಳು ಇಂಪಾರ್ಟೆಂಟಾ, ಅವ್ರು ಕೊಡೋ ವಸ್ತುಗಳಿಗೆ ಬೆಲೆ ಕಟ್ಟೋಕ್ಕಾಗುತ್ತಾ ನಾವು ಅಂತಂದ್ಬಿಟ್ಟು ಅಂದ್ಕೊಳ್ತಾ ಇರ್ತೀನಿ. ಅಂದರೆ ಇವಾಗ ನನ್ನ ಹಸ್ಬೆಂಡ್ ಆಗಿರ್ಬೋದು, ಪ್ರೀತಿಯಿಂದ ಏನೋ ಒಂದು ವಸ್ತುವನ್ನು ತೊಗೊಂಬಂದು ಕೊಟ್ಟಾಗ ಆ ವಸ್ತು ಇಂಪಾರ್ಟೆಂಟ್ ಆಗಿರೋದಿಲ್ಲ, ಅವರು ಆ ಒಂದು ಪ್ರೀತಿಯಿಂದ ನೆನ್ಪಿಟ್ಕೊಂಡು ತೊಗೊಂಬಂದು ಕೊಡ್ತಾರಲ್ವ, ಅದಕ್ಕೆ ನಾನು ಬೆಲೆ ಕೊಡ್ತೀನಿ. ಅದೇ ರೀತಿಯಾಗಿ ನಮ್ಮ ದೊಡ್ಡಮ್ಮ ಮನೆಯಿಂದ ಅರ್ಶಿನ ಕುಂಕುಮ ಬಂದಾಗಲೂ ಅಷ್ಟೇ, ನಾನು ಅವರು ಕೊಡೋ ವಸ್ತುಗಳಿಗಿಂತನೂ ಅವರು ನನ್ನನ್ನು ನೆನ್ಪಿಟ್ಕೊಂಡು ತಗೊಂಬಂದು ಕೊಡ್ತಾರಲ್ವ, ಆ ಒಂದು ಪ್ರೀತಿಗೆ ನಾನು ಬೆಲೆ ಕೊಡ್ತೀನಿ. ಇನ್ನು ನಮ್ಮ ಅಮ್ಮನ ಮನೆಯಲ್ಲೂ ಅಷ್ಟೇ, ಅವರ ಎಲ್ಲ ಪರಿಸ್ಥಿತಿಗಳನ್ನು ನಾನು ಅರ್ಥ ಮಾಡಿಕೊಂಡು ಅವರು ಏನು ಕೊಡ್ತಾರೋ ಅದನ್ನು ಸ್ವೀಕರಿಸ್ಕೊಂಡು ಬರ್ತೀನಿ. ನೆಕ್ಸ್ಟ್ ಇವಾಗ ಸ್ಯಾರಿನೆಲ್ಲ ಒಂದು ಸಲ ಓಪನ್ ಮಾಡಿ ನೋಡಿ ಇವಾಗ ಅದನ್ನು ಫೋಲ್ಡ್ ಮಾಡಿ ವಾರ್ಡ್ರೋಬಲ್ಲಿ ಮಡ್ಚಿಡ್ತಾ ಇದ್ದೀನಿ. ಏನಿಲ್ಲ ಅಂತಂದರೂ ನನ್ನ ಹತ್ರ ಒಂದು ಏಳೆಂಟು ಸ್ಯಾರಿ ಆದರೂ ಇದೆ ಸ್ಟಿಚ್ ಮಾಡಿಸೋ ಅಂಥದ್ದು.
ಸ್ಟಿಚ್ಚೇ ಮಾಡಿಸಿಲ್ಲ ಇನ್ನೂ. ಇವಾಗ ಫ್ರೂಟ್ಸ್ನೆಲ್ಲ ಎತ್ತಿಟ್ಟು ಈ ಒಂದು ಅಲಸಂದಿ ಕಾಯಿ ಮತ್ತು ತೊಗರಿ ಕಾಯಿನ ಸುಲ್ಕೊಳ್ಳೋಣ ಅಂತಂದ್ಬಿಟ್ಟು ಇವಾಗ ಈ ಕಾಯಿಗಳನ್ನ ಸುಲಿದು ಇಟ್ಕೊಳ್ತಾ ಇದ್ದೀನಿ. ಬೆಳಗ್ಗೆಗೆ ನಾನು ಬಸ್ಸಾರು ಮಾಡೋಣ ಅಂತಂದ್ಬಿಟ್ಟು. ಕಾಯೆಲ್ಲ ಸುಲ್ಕೊಳ್ಳೋ ಅಷ್ಟರಲ್ಲಿ ಈ ಶುಂಠಿನೂ ಅಷ್ಟೇ ನೆಂದಿತ್ತು. ಇವಾಗ ಇದನ್ನೆಲ್ಲ ನೀಟಾಗಿ ತೊಳೆದು ಒಂದು ಪ್ಲೇಟಲ್ಲಿ ಇಟ್ಕೊಳ್ಳೋಣ. ಬೆಳಗ್ಗೆಗೆ ಬಿಸಿಲು ಬಂದಾಗ ಒಂದು ಸ್ವಲ್ಪ ಹೊತ್ತು ಬಾಲ್ಕನಿಯಲ್ಲಿ ಇಟ್ಬಿಟ್ಟು ಆಮೇಲೆ ಫ್ರಿಜ್ ಒಳಗಡೆ ಎತ್ತಿಟ್ಕೊಳ್ಳೋಣ ಅಂತಂದ್ಬಿಟ್ಟು ಈ ಶುಂಠಿನೆಲ್ಲ ನೀಟಾಗಿ ತೊಳಿತಾ ಇದ್ದೀನಿ. ಈಗ ಕೆಲವರು ಬರ್ತ್ಡೇ ವಿಶಸನ್ನು ಮಾಡೋದಕ್ಕೆ ಕೇಳಿದ್ದಾರೆ, ಅವ್ರಿಗೆ ವಿಶ್ ಮಾಡಿ ಆಮೇಲೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಶ್ವೇತಾ ನಟರಾಜ್ ಫ್ಯಾಮ್ಲಿ ವ್ಲಾಗ್ ಅನ್ನೋರು ಕಮೆಂಟ್ ಮಾಡಿದ್ದಾರೆ, ಈ ಮಂತು ಟ್ವೆಲ್ತ್ಗೆ ನನ್ನ ಮಗಳಿಗೆ ಏಯ್ಟ್ ಇಯರ್ಸ್ ತುಂಬಿ ನೈನ್ ಇಯರ್ಸ್ಗೆ ಬೀಳುತ್ತೆ, ಅವ್ರಿಗೆ ವಿಶ್ ಮಾಡಿ ಅಕ್ಕ ಅಂತಂದ್ಬಿಟ್ಟು ಅವ್ರು ಕಮೆಂಟ್ ಮಾಡಿದ್ದಾರೆ. Aishwarya, many more happy returns of the day ಪುಟ್ಟ. ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಕಂದ. ನೆಕ್ಸ್ಟ್ ಹಾಗೆ ರತಿ ಮೋಹನ್ ಅವರು ಕಮೆಂಟ್ ಮಾಡಿದ್ದಾರೆ, ಈ ಮಂತು ಟ್ವೆಂಟಿ ಫೋರ್ತ್ಗೆ ನನ್ನ ಮಗನ ಬರ್ತ್ಡೇ ಇದೆ, ವಿಶ್ ಮಾಡಿ ಸಿಸ್ ಅಂತಂದ್ಬಿಟ್ಟು. Many more happy returns of the day Yash Raj. ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಕಂದ. ಇನ್ನು ಇಲ್ಲಿ ಅಲಸಂದಿ ಕಾಯಿ ಮತ್ತು ತೊಗರಿಕಾಯಿನೆಲ್ಲ ಸುಲ್ಕೊಂಡಿದ್ದು ಆಯಿತು. ಒಂದು ಸ್ವಲ್ಪ ದೊಡ್ಡ ಬಟ್ಲನ್ನು ತಗೊಂಡಿದ್ದೆ, ಹಾಗಾಗಿ ಚಿಕ್ಕ ಬಟ್ಟಲ್ಲಿ ಹಾಕಿಡೋಣ ಅಂತಂದ್ಬಿಟ್ಟು ಚಿಕ್ಕ ಬಟ್ಲಲ್ಲಿ ಹಾಕಿಡ್ತಾ ಇದ್ದೀನಿ. ನೆಕ್ಸ್ಟ್ ಈಗ ಊಟ ಮಾಡಿಕೊಂಡು ಶುಂಠಿ ಮತ್ತು ಕಾಳನ್ನೆಲ್ಲ ಎತ್ತಿಟ್ಟು ಇವಾಗ ಪಾತ್ರೆಗಳನ್ನೆಲ್ಲ ಶಿಂಕ್ ಒಳಗಡೆ ಹಾಕ್ತಾ ಇದ್ದೀನಿ. ಉಜ್ಜೋವಂಥ ಪಾತ್ರೆಗಳು ಜಾಸ್ತಿನೇ ಇತ್ತು, ಒಂದು ಟಬ್ಬಂತೂ ಅವರು ಉಜ್ಜಿಟ್ಟಿದ್ರು. ನಾನು ಆಮೇಲೆ ಅವ್ರು ಹೋದ್ಮೇಲೆ ಒಂದು ಸ್ವಲ್ಪ ಪಾತ್ರೆಗಳನ್ನೆಲ್ಲ ಉಜ್ಜಿಟ್ಟೆ. ಆಮೇಲೆ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಪಾತ್ರೆಗಳೇ ಇತ್ತು, ಆ ಪಾತ್ರೆಗಳನ್ನೆಲ್ಲ ಹಾಕ್ಕೊಂಡು ಇವಾಗ ನೀಟಾಗೆಲ್ಲ ಪಾತ್ರೆಗಳನ್ನೆಲ್ಲ ಉಜ್ಜಿಟ್ಟು ಇನ್ನು ಕಿಚನೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ತುಂಬಾ ಲೇಟ್ ಆಗುತ್ತೆ. ಆಲ್ರೆಡಿ ಒಂದು ಹತ್ತೂವರೆ ಏನೋ ಆಗಿತ್ತು ಟೈಮ್ ಬಂದು ನಾನು ಕಾಳನ್ನೆಲ್ಲ ಸುಲಿದಿಟ್ಕೊಂಡು ಕಂಪ್ಲೀಟ್ ಮಾಡೋಷ್ಟರಲ್ಲಿ. ನೆಕ್ಸ್ಟ್ ಇನ್ನು ಕೊನೆಯದಾಗಿ ಸುಮಕ್ಕ ಅವರು ಕಮೆಂಟ್ ಮಾಡಿದ್ದಾರೆ, ಡಿಸೆಂಬರ್ ತರ್ಟೀನ್ಗೆ ನನ್ನ ಮಗಂದು ಫೋರ್ಟೀನ್ ಇಯರ್ಸ್ ಬರ್ತ್ಡೇ ಇದೆ, ವಿಶ್ ಮಾಡು ಮಂಜು ಅಂತಂದ್ಬಿಟ್ಟು. Harshavardhan, many more happy returns of the day ಅಪ್ಪ. ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿಪ್ಪ. ಇವಾಗ ಪಾತ್ರೆಗಳೆಲ್ಲ ವಾಶ್ ಮಾಡಿದ್ದಾಯಿತು. ಗ್ಯಾಸ್ ಸ್ಟವ್ ಮತ್ತು ಕೌಂಟರ್ ಟಾಪು, ವಾಲ್ ಟೈಲ್ಸು ಅದನ್ನೆಲ್ಲ ಒಂದು ಸ್ವಲ್ಪ ಸ್ಕ್ರಬ್ಬರಿಂದ ಉಜ್ಜಿ ಒರೆಸ್ಕೊಳ್ಳೋಣ ಅಂತಂದ್ಬಿಟ್ಟು ಇವಾಗ ಗ್ಯಾಸ್ ಸ್ಟವ್ನ ಒರೆಸ್ತಾ ಇದ್ದೀನಿ.
ನನಗೆ ಪಾತ್ರೆಗಳೆಲ್ಲ ಉಜ್ಜೋಷ್ಟರಲ್ಲೇ ಸಿಕ್ಕಾಪಟ್ಟೆ ಸುಸ್ತಾಗೋಗ್ಬಿಟ್ಟಿತ್ತು. ಆದ್ರೂ ಇನ್ನು ಗ್ಯಾಸ್ ಸ್ಟೌವು ಕೌಂಟರ್ ಟಾಪ್ ಅಷ್ಟೇ ಇರೋದಲ್ವ, ಇದನ್ನೆಲ್ಲ ಕ್ಲೀನ್ ಮಾಡಿಬಿಟ್ರೆ ಕಿಚನೆಲ್ಲ ಕ್ಲೀನಾಗಿರುತ್ತೆ ಅಂತಂದ್ಬಿಟ್ಟು ಒಂದು ಸ್ವಲ್ಪ ಬೇಗ ಬೇಗನೆ ಮಾಡೋಣ ಅಂತಂದ್ಬಿಟ್ಟು ಬೇಗ ಬೇಗನೆ ಮಾಡ್ತಾಯಿದ್ದೀನಿ. ಅಲ್ಲಿ ನೋಡ್ತಾ ಇರ್ಬೋದು, ಮನೆಗೊಂದು ಐದು ಜನ ಗೆಸ್ಟು ಬಂದಿದ್ದಾರೆ ಅಂತಂದರೆ ಎಷ್ಟೊಂದು ಪಾತ್ರೆಗಳು ಬಿದ್ದಿರುತ್ತೆ ಅಂತಂದ್ಬಿಟ್ಟು. ಆದ್ರೂ ನಮ್ಮ ಚಿಕ್ಕತ್ತೆ ಕೂತ್ಕೊಂಡೇ ಇಲ್ಲ. ಬಂದಾಗಿಂದ ಅದೊಂದು ಕೆಲಸ ಇದೊಂದು ಕೆಲಸ ಅಡುಗೆ ಕೆಲಸ ಎಲ್ಲ ಮಾಡ್ತಾನೆ ಇದ್ದರು. ಬಿದ್ದಿದ್ದು ಬಿದ್ದಿದ್ದ ಪಾತ್ರೆಗಳೆಲ್ಲ ವಾಶ್ ಮಾಡಿ ವಾಶ್ ಮಾಡಿ ಇಡ್ತಾನೆ ಇದ್ದರು. ನಾನೂ ಅವ್ರಿಗೆ ಹೇಳ್ತಾನೆ ಇದ್ದೆ, ನಾನು ಉಜ್ಕೊಳ್ತೀನಿ ಬಿಡಿ ಬಿಡಿ ಅಂತಂದರು ಕೇಳ್ತಾನೆ ಇರಲಿಲ್ಲ. ಇನ್ನೂ ಜಾಸ್ತಿ ಪಾತ್ರೆಗಳು ಬೀಳ್ತಾನೆ ಇರುತ್ತೆ, ಆದಷ್ಟು ನಾನು ಉಜ್ಜಿ ಉಜ್ಜಿ ಇಡ್ತಾ ಇರ್ತೀನಿ, ನೀವು ಸುಮ್ಮನಿರಿ ಅಂತಂದ್ಬಿಟ್ಟು ಹೇಳ್ತಾಯಿದ್ರು. ಆಮೇಲೆ ಹೋಗ್ಬೇಕಾದ್ರೆ ಇಷ್ಟೊಂದು ಬಿದ್ದಿದೆ ಅಲ್ವಾ, ಉಜ್ಜಿಟ್ಟೋಗ್ಲಾ ಅಂತ ಹೇಳಿದ್ರು. ಇಲ್ಲ ಇಲ್ಲ ನಾನು ಉಜ್ಕೊಳ್ತೀನಿ, ಹೋಗಿ, ಇವಾಗಲೇ ಎಷ್ಟೊಂದು ಪಾತ್ರೆಗಳು ಉಜ್ಜಿದ್ದೀರಾ ಅಂತಂದ್ಬಿಟ್ಟು ಹೇಳ್ತಾ ಇದ್ದೆ. ಇನ್ನು ಹುಡುಗರಿದ್ರಲ್ವ, ಅವರು ಜ್ಯೂಸುಗಳು ಕುಡಿಯೋದು, ತಿಂಡಿ ತಿನ್ನೋದು ಇದೆಲ್ಲ ಮಾಡಿ ಮಾಡಿ ಒಂದು ಸ್ವಲ್ಪ ಪ್ಲೇಟುಗಳೆಲ್ಲ ಜಾಸ್ತಿ ಮಾಡಿದರು. ಈಗ ಕಿಚನೆಲ್ಲ ಕ್ಲೀನ್ ಮಾಡಿದ್ದು ಕಂಪ್ಲೀಟ್ ಆಯಿತು. ಇವಾಗ ಲೈಟ್ಸ್ ಎಲ್ಲ ಆಫ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ನೀವಿಲ್ಲಿ ನೋಡ್ತಾ ಇರ್ಬೋದು, ಹನ್ನೊಂದು ಹತ್ತೇನೋ ಆಗ್ತಾ ಬರ್ತಾ ಇದೆ. ಇಲ್ಲಿಗೆ ಎಲ್ಲ ಕೆಲಸನೂ ಕಂಪ್ಲೀಟ್ ಆಯಿತು. ಹೋಗಿ ಮಲಗಿದ್ರೆ ಸಾಕಪ್ಪ ಅಂತ ಅನ್ನಿಸ್ತು. ಇವಾಗ ನೆಕ್ಸ್ಟ್ ಡೇ ಮಾರ್ನಿಂಗು ಟಿಫನ್ಗೆ ನಾನು ಏನು ಅಡುಗೆ ಮಾಡೋದಕ್ಕೆ ಹೋಗಲಿಲ್ಲ. ಫ್ರೂಟ್ಸ್ ಎಲ್ಲ ಜಾಸ್ತಿನೇ ತಂದು ಕೊಟ್ಟಿದ್ರಲ್ವ, ಹಾಗಾಗಿ ಎಲ್ಲ ಫ್ರೂಟ್ಸ್ನ ಕಟ್ ಮಾಡಿಬಿಟ್ಟು ಈ ಫ್ರೂಟ್ಸ್ನ ಟಿಫನ್ನಾಗಿ ತಿನ್ಕೊಂಬಿಡೋಣ, ಒಂದು ಸ್ವಲ್ಪ ಬೇಗನೆ ಅಡುಗೆ ಮಾಡ್ತೀನಿ, ಒಂದು ಹನ್ನೆರಡು ಗಂಟೆ ಹನ್ನೆರಡೂವರೆಗೆಲ್ಲ ಅಡುಗೆ ಮಾಡಿಬಿಡ್ತೀನಿ ಅಂತಂದ್ಬಿಟ್ಟು ನನ್ನ ಹಸ್ಬೆಂಡ್ಗೆ ಹೇಳಿದೆ. ಸರಿ ಆಯಿತು ಹಾಗೆ ಮಾಡು ಅಂತ ಹೇಳಿದ್ರು. ಇವಾಗ ಆಪಲ್ಲು, ಆರೆಂಜು, ಆಮೇಲೆ ದಾಳಿಂಬೆ, ಬಾಳೆಹಣ್ಣೆಲ್ಲ ಕಟ್ ಮಾಡಿಕೊಟ್ಟೆ. ಅದನ್ನು ತಿನ್ಕೊಂಡು ಆಮೇಲೆ ಮಧ್ಯಾಹ್ನ ಒಂದು ಹನ್ನೆರಡೂವರೆಗೆಲ್ಲ ನಾನು ಬಸ್ಸಾರು ಮಾಡಿಬಿಟ್ಟೆ. ಈ ನುಗ್ಗೆ ಸೊಪ್ಪು ತೊಗೊಂಬಂದು ಕೊಟ್ಟಿದ್ರು, ಆ ಸೊಪ್ಪು ಹಾಕ್ಬಿಟ್ಟು ಆಮೇಲೆ ಅಲಸಂದಿ ಕಾಳು, ತೊಗರಿ ಕಾಳು ಇದನ್ನೆಲ್ಲ ಹಾಕ್ಬಿಟ್ಟು ಬಸ್ಸಾರನ್ನು ಮಾಡಿದೆ. ಹಾಗೆ ಅವರು ಬೆಳಗ್ಗೆ ಒಂದು ಸ್ವಲ್ಪ ಬೇಗ ಹೊಸಕೋಟೆಗೆ ಸೈಟ್ ವಿಸಿಟ್ಗೆ ಹೋಗಬೇಕು ಅಂತ ಹೇಳಿದರು. ಹಾಗಾಗಿ ಫ್ರೂಟ್ಸನ್ನು ಕಟ್ ಮಾಡಿಕೊಟ್ಟಿದ್ದೆ. ನೀವು ಬರೋಷ್ಟರಲ್ಲಿ ನಾನು ಅಡುಗೆನ ಮಾಡಿಟ್ಟಿರ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ಅವ್ರು ಬರೋಷ್ಟರಲ್ಲಿ ಇವಾಗ ಅಡುಗೆನೂ ರೆಡಿ ಮಾಡಿ ಇಟ್ಟಿದ್ದೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye.